ಲೋಕಸಭಾ ಚುನಾವಣೆಗೆ ರೆಡಿಯಾಗ್ತಿದೆ ಬೆಣ್ಣೆ ನಗರಿ. ಈ ಬಾರಿ ಮಹಿಳಾ ಮಣಿಗಳ ನಡುವೆ ಕಾಳಗ. ಕರ್ನಾಟಕದ ಮ್ಯಾಂಚೆಸ್ಟರ್ ಬೆಣ್ಣೆ ನಗರಿ ದಾವಣಗೆರೆ ಸದಾ ಜವಳಿ ಹಾಗೂ ಬೆಣ್ಣೆ ದೋಸೆಯಿಂದ ಸುದ್ದಿಯಲ್ಲಿರುವ ನಗರಿ. ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಕುತೂಹಲ ಮೂಡಿಸುತ್ತಿದೆ. ಕಾರಣ, ಈ ಬಾರಿಯ ಲೋಕಕದನದಲ್ಲಿ ಈ ಕ್ಷೇತ್ರ ಲೇಡೀಸ್ ವರ್ಸಸ್ ಲೇಡೀಸ್ ವಿಚಾರದಿಂದ ಸುದ್ದಿಯಲ್ಲಿದೆ. ಹೌದು, ದಾವಣಗೆರೆ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಯಲ್ಲಿ ಪ್ರಭಾವಿ ಮನೆತನದ ಸೊಸೆಯಂದಿರು ಕಾದಾಟ ನಡೆಸಲು ಸಜ್ಜಾಗಿದ್ದಾರೆ. ಹಾಗಾದ್ರೆ ದಾವಣಗೆರೆ ಲೋಕಸಭೆಯ ಇತಿಹಾಸವೇನು, ಈ ಬಾರಿಯ ಲೋಕಸಭೆ ತಯಾರಿ ಹೇಗಿದೆ ಎಂದು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಬೆಣ್ಣೆ ನಗರಿಯ ಲೋಕ ಇತಿಹಾಸ. ಇಲ್ಲೇನಿದ್ರು ಕಾಂಗ್ರೆಸ್ ವರ್ಸಸ್ ಕಮಲ ಫೈಟ್. ಜವಳಿಗೆ ಫೇಮಸ್ ಆಗಿರುವ ದಾವಣಗೆರೆಯು ಕರ್ನಾಟಕದ ಮಧ್ಯಭಾಗದಲ್ಲಿದ್ದು ಉತ್ತರ ಕರ್ನಾಟಕಕ್ಕೂ ಮತ್ತು ದಕ್ಷಿಣ ಕರ್ನಾಟಕಕ್ಕೂ ಸಂಪರ್ಕ ಕಲ್ಪಿಸುವ ಕೇಂದ್ರ ಸ್ಥಾನ. ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನ ದಾವಣಗೆರೆ ಜಿಲ್ಲೆ ಕೊಟ್ಟಿದೆ. 7 ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರುವ ಜಿಲ್ಲೆಯಲ್ಲಿ ಸದ್ಯ ಜಿಎಂ ಸಿದ್ದೇಶ್ವರ್ ಸಂಸದರಾಗಿದ್ದಾರೆ. ಈ ಕ್ಷೇತ್ರದ ಲೋಕಸಭಾ ಇತಿಹಾಸವನ್ನ ನೋಡಿದ್ರೆ 1977ರಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ನ ಕೊಂಡಜ್ಜಿ ಬಸಪ್ಪ ಗೆಲುವು ದಾಖಲಿಸಿದ್ರು. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 12 ಬಾರಿ ಚುನಾವಣೆ ನಡೆದಿದ್ದು 6 ಬಾರಿ ಕಾಂಗ್ರೆಸ್, 6 ಬಾರಿ ಬಿಜೆಪಿ ಗೆದ್ದಿದೆ. ಸದ್ಯ ಈ ಕ್ಷೇತ್ರ ಬಿಜೆಪಿ ಹಿಡಿತದಲ್ಲಿದೆ. ಈ ಕ್ಷೇತ್ರದಲ್ಲಿ 1999ರಿಂದಲೂ ಕೇಳಿ ಬರ್ತಾ ಇರುವ ಏಕೈಕ ಹೆಸರಂದ್ರೆ ಅದು ಜಿಎಂ ಸಿದ್ದೇಶ್ವರ್. 1999ರಿಂದಲೂ ಜಿಎಂ ಸಿದ್ದೇಶ್ವರ್ ಸತತವಾಗಿ ಸ್ಪರ್ಧಿಸಿ 4 ಗೆಲುವುಗಳನ್ನ ದಾಖಲಿಸಿದ್ದಾರೆ. ಆದ್ರೆ ಈ ಬಾರಿ ಅಖಾಡದಲ್ಲಿ ಕೈಪಡೆ ಹಾಗೂ ಕಮಲ ಪಡೆಯಿಂದ ಮಹಿಳಾ ಮಣಿಗಳು ಎಂಟ್ರಿ ಕೊಟ್ಟಿರೋದು ಬೆಣ್ಣೆ ನಗರಿಯಲ್ಲಿ ಚುನಾವಣಾ ಕಾವು ಬಿಸಿಲಿನ ಬೇಗೆ ಜೊತೆಗೆ ಹೆಚ್ಚಾಗಿದೆ. ಇದು ನನ್ನ ಕೊನೆ ಚುನಾವಣೆ ಎಂದಿದ್ದ ಜಿಎಂಎಸ್. ಜಿಎಂಎಸ್ ಬದಲು ಪತ್ನಿಗೆ ಒಲಿದ ಕಮಲ ಟಿಕೆಟ್. ಜಿಎಂ ಸಿದ್ದೇಶ್ವರ್ ಇದು ನನ್ನ ಕೊನೆಯ ಚುನಾವಣೆ ಎಂದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರು. ಆಗ ಜಯಬೇರಿ ಬಾರಿಸಿದ್ದ ಜಿಎಂ ಸಿದ್ದೇಶ್ವರ್ ಅವರು 2024ರ ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಬಿಜೆಪಿ ಹೈಕಮಾಂಡ್ ಅವರಿಗೆ ಟಿಕೆಟ್ ನೀಡದೆ ಅವರ ಧರ್ಮಪತ್ನಿ ಗಾಯತ್ರಿ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದೆ. 1996ರಿಂದಲೂ ಬಿಜೆಪಿ ದಾವಣಗೆರೆಯಲ್ಲಿ ಪ್ರಾಬಲ್ಯ ಸಾಧಿಸಿದ್ದು ಸತತ 4 ಬಾರಿ ಕಮಲಕ್ಕೆ ಅಧಿಕಾರ ನೀಡಿದೆ. ಮೋದಿ ಪ್ರಧಾನಮಂತ್ರಿಯಾದ ನಂತರ ಸ್ಮಾರ್ಟ್ ಸಿಟಿಗಳ ಮೊದಲ ಪಟ್ಟಿಯಲ್ಲೇ ದಾವಣಗೆರೆ ಆಯ್ಕೆಯಾಗಿದ್ದು ಸಾಕಷ್ಟು ಅಭಿವೃದ್ಧಿಯಾಗಿದೆ.
ಮೋದಿ ಪ್ರಭಾವ ಒಂದು ಕಡೆ ಬಿಜೆಪಿಗೆ ಸಹಾಯವಾದ್ರೆ ಮತ್ತೊಂದೆಡೆ ಬಿಜೆಪಿಯ ಬಂಡಾಯ ಬಣ ಕಮಲಕ್ಕೆ ಕಂಟಕವಾಗುವ ಲಕ್ಷಣಗಳು ಗೋಚರಿಸ್ತಾ ಇವೆ. ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ಟಿಕೆಟ್ಗಾಗಿ ಭಾರಿ ಲಾಬಿ ನಡೆಸಿದ್ರು. ಆದ್ರೆ ಬಿಜೆಪಿ ಮತ್ತೊಮ್ಮೆ ಜಿಎಂಎಸ್ ಕುಟುಂಬಕ್ಕೆ ಮಣೆ ಹಾಕಿರೋದು ಎರಡು ಬಣಗಳಾಗುವಂತೆ ಮಾಡಿದೆ. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಗೆದ್ದಿರೋದು ಕೇವಲ ಹರಿಹರದಲ್ಲಿ ಮಾತ್ರ. ಇನ್ನುಳಿದ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಕಮಾಲ್ ಮಾಡಿದೆ. ಹಾಗಾಗಿ ಕಾಂಗ್ರೆಸ್ ಶಕ್ತಿಶಾಲಿಯಾಗಿರುವ ಕ್ಷೇತ್ರಗಳಲ್ಲಿ ತೀವ್ರ ಪೈಪೋಟಿ ನೀಡುವ ಸಾಮರ್ಥ್ಯ ಇರೋದು ಸಿದ್ದೇಶ್ವರ್ ಅವರಿಗೆ ಮಾತ್ರ. ಹಾಗಾಗಿ ಪಕ್ಷದ ವರಿಷ್ಠರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅನುಸರಿಸಿದ ಮಾನದಂಡ ಅನುಸರಿಸಿದ್ರೆ ಹೊಡೆತ ಬೀಳುತ್ತದೆ. ಹಿರಿಯರನ್ನ ಕಡೆಗಣನೆ ಮಾಡುವುದು ಬೇಡ ಎಂಬ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದು ಜಿಎಂಎಸ್ ಪತ್ನಿಗೆ ಟಿಕೆಟ್ ನೀಡಿದ್ದಾರೆ. ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಳ್ಳುವ ಸಾಮರ್ಥ್ಯವಿರುವ, ಅನುಭವಿ, ಆರ್ಥಿಕವಾಗಿ ಸಬಲರಾಗಿರುವ ಪ್ರಬಲ ಸಮುದಾಯಕ್ಕೆ ಸೇರಿದವರಿಗೆ ಟಿಕೆಟ್ ನೀಡಿದೆ ಎಂದು ಹೇಳಲಾಗ್ತಿದೆ. ಶಾಮನೂರು ಸೊಸೆಗೆ ಒಲಿದ ಕೈಕೃಪೆ. ಸಚಿವ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಕೈ ಅಭ್ಯರ್ಥಿ. ರಾಜಕೀಯ ವಿಚಾರದಲ್ಲಿ ದಾವಣಗೆರೆ ಅಂದ್ರೆ ತಕ್ಷಣ ತಲೆಗೆ ಬರುವ ಹೆಸರು ಶಾಮನೂರು ಶಿವಶಂಕರಪ್ಪ ಅವರ ಹೆಸರು. ರಾಜ್ಯ ಚುನಾವಣೆಯಲ್ಲಿ ಕಮಾಲ್ ಮಾಡಿರುವ ಶಾಮನೂರು ಕುಟುಂಬ ಅದ್ಯಾಕೋ ಏನೋ ರಾಷ್ಟ್ರ ರಾಜಕಾರಣದಲ್ಲಿ ತಮ್ಮ ಹೆಜ್ಜೆ ಮೂಡಿಸುವಲ್ಲಿ ವಿಫಲವಾಗಿದೆ. 1998ರಲ್ಲಿ ಕಡಿಮೆ ಅವಧಿಗೆ ಶಿವಶಂಕರಪ್ಪ ಸಂಸದರಾಗಿದ್ದು ಬಿಟ್ರೆ ಲೋಕಸಭಾ ಚುನಾವಣೆಗೂ ಶಾಮನೂರು ಕುಟುಂಬಕ್ಕೂ ಅಷ್ಟಕ್ಕಷ್ಟೇ ಎಂಬ ಮಾತುಗಳು ಜನಸಾಮಾನ್ಯರಲ್ಲಿ ಕೇಳಿಬಂದಿರೋದು ಸುಳ್ಳಲ್ಲ. ಸದ್ಯ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಚಿವ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಘೋಷಣೆ ಮಾಡಿದೆ. ಎಸ್ಎಸ್ ಟ್ರಸ್ಟ್ನ ಅಜೀವ ಟ್ರಸ್ಟಿಗಳು, ಬಾಪೂಜಿ ಸಂಸ್ಥೆಯ ಸದಸ್ಯರೂ ಆಗಿರುವ ಪ್ರಭಾ ಮಲ್ಲಿಕಾರ್ಜುನ್ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಜನರಿಗೆ ಹತ್ತಿರವಾಗಿದ್ದಾರೆ. ಇನ್ನು ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿರೋದು ಕೈಪಡೆಗೆ ಪ್ಲಸ್ ಪಾಯಿಂಟ್ ಅನ್ಬಹುದು. ರಾಜ್ಯ ಸರ್ಕಾರದ ವಿಶ್ವಾಸದಂತೆ ಗ್ಯಾರಂಟಿ ಯೋಜನೆಗಳೇನಾದರೂ ಪ್ರಭಾ ಕೈ ಹಿಡಿದ್ರೆ ದಾವಣಗೆರೆ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಸಲಿದೆ. ಯಾರೇ ಗೆದ್ರೂ ಬೆಣ್ಣೆ ನಗರಿಯಲ್ಲಿ ಮಹಿಳೆಯದ್ದೇ ದರ್ಬಾರ್. ದಾವಣಗೆರೆಯಿಂದ ಮೊದಲ ಮಹಿಳಾ ಸಂಸದೆ. ದಾವಣಗೆರೆ ಈ ಬಾರಿಯ ಚುನಾವಣೆಯಲ್ಲಿ ವಿಶೇಷ ಗಮನ ಸೆಳೆಯೋದಂತೂ ಖಚಿತ. ಕಾರಣ, ಪ್ರಬಲ ರಾಜಕೀಯ ಕುಟುಂಬಗಳ ಸೊಸೆಯಂದಿರು ಲೋಕಕಣದಲ್ಲಿ ಕಾದಾಡಲು ಸಜ್ಜಾಗಿದ್ದಾರೆ. ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ ಅಂದ್ರೆ ರಾಜ್ಯಕ್ಕೆ ಮೊದಲ ಮಹಿಳಾ ಶಾಸಕಿಯನ್ನ ಕೊಟ್ಟ ಹೆಗ್ಗಳಿಕೆ ದಾವಣಗೆರೆ ನೆಲಕ್ಕಿದೆ. ಸ್ವಾತಂತ್ರ್ಯ ನಂತರದ 1952ರ ಮೊದಲ ವಿಧಾನಸಭಾ ಚುನಾವಣೆಯಲ್ಲಿ ದಾವಣಗೆರೆ ಕ್ಷೇತ್ರದಿಂದ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದ, ಸ್ವತಃ ಮಹಾತ್ಮ ಗಾಂಧಿ ಅವರಿಗೆ ಪರಿಚಿತರಿದ್ದ ಬಳ್ಳಾರಿ ಸಿದ್ದಮ್ಮ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆದ್ದು ಶಾಸಕಿಯಾಗಿದ್ರು. ಸದ್ಯ ದಶಕಗಳ ಬಿಡುವಿನ ನಂತರ ದಾವಣಗೆರೆ ರಾಜಕಾರಣದಲ್ಲಿ ಮತ್ತೆ ಮಹಿಳಾ ಕಲರವ ಕೇಳಿ ಬರ್ತಾ ಇದ್ದು, ಮೊದಲ ಬಾರಿ ಈ ಕ್ಷೇತ್ರದಿಂದ ಮಹಿಳೆಯೊಬ್ಬರು ಸಂಸತ್ ಸದಸ್ಯೆಯಾಗಿ ದಿಲ್ಲಿ ಪ್ರವೇಶಿಸಲಿದ್ದಾರೆ. ಮಾವ ಶಾಮನೂರು ಶಿವಶಂಕರಪ್ಪ, ಪತಿ ಎಸ್ಎಸ್ ಮಲ್ಲಿಕಾರ್ಜುನ್ ಹಾಗೂ ಕ್ಷೇತ್ರ ವ್ಯಾಪ್ತಿಯ ಶಾಸಕರು, ಹಿತೈಷಿಗಳು, ಪಕ್ಷದ ಮುಖಂಡರ, ಕಾರ್ಯಕರ್ತರ ಹಾಗೂ ಎಲ್ಲಾ ಹಂತದ ನಾಯಕರ ಸಹಕಾರದೊಂದಿಗೆ ಮುನ್ನಡೆಯುವೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಹೇಳಿದ್ದಾರೆ. ಈ ಬಾರಿ ಮಹಿಳೆಯರಿಗೆ ಟಿಕೆಟ್ ಸಿಕ್ಕಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಸಂಸದ ಸಿದ್ದೇಶ್ವರ್ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ನಾನು ಜನರಿಗೆ ಸ್ಪಂದಿಸಿದ್ದೇನೆ. ಜನರ ಆಶೀರ್ವಾದ ಇದ್ದೇ ಇದೆ. ನಮಗೆ ಮೋದಿ ಅಂತಹ ವ್ಯಕ್ತಿ ಬೇಕು, ಅವರಿಗಾಗಿ ಕೆಲಸ ಮಾಡೋಣ ಎಂದು ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಹೇಳಿದ್ದಾರೆ. ಸದ್ಯ ಈ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಬಿಜೆಪಿ, ಕಾಂಗ್ರೆಸ್ ಎರಡು ಪ್ರಬಲ ಪಕ್ಷಗಳಾಗಿದ್ದು, ಎರಡು ಕುಟುಂಬಗಳಿಗೆ ಪ್ರತಿಷ್ಠೆಯ ಕಣವಾಗಿದೆ. ಪಕ್ಷ ರಾಜಕಾರಣ, ಕುಟುಂಬ ರಾಜಕಾರಣ ಏನೇ ಇದ್ರೂ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಪ್ರಥಮ ಮಹಿಳಾ ಸಂಸದೆ ದಿಲ್ಲಿ ಪ್ರವೇಶಿಸೋದು ಖಚಿತವಾಗಿದೆ. ಅದು ಪ್ರಭಾ ಮಲ್ಲಿಕಾರ್ಜುನ್ ಅಥವಾ ಗಾಯತ್ರಿ ಸಿದ್ದೇಶ್ವರ್ ಎಂಬುದಕ್ಕೆ ಜೂನ್ 4ನೇ ತಾರೀಕಿನವರೆಗೂ ಕಾಯಬೇಕಿದೆ. News room, Kannada medium 24x7.